ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
ಇದೊಂದು Mahindra Supro ಕಳಿಸ್ಕೊಡಿದ್ರಲ್ಲ?
ಹೌದು ರೀ ಮೇಡಮ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ 19 ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ನೇ ಓನರ್ ಐತಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಈಗ ಒಂದು 2-2 ತಿಂಗ್ಳು ಆಯ್ತು ನೋಡಿರಿ ಮಾಡಿಸಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ರೀ?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 1.30 ತನಕ ಆಗಿರ್ಬೇಕು ರೀ. ಅದ್ರ ಹಾಕಿದ್ದೀನಿ ನೋಡಿರಿ ಸರ್. ನಿಂದ್ರ ನೋಡಿ.
ಲೋನ್ ಇದೆಯಾ ಗಾಡಿ ಮೇಲೆ? ಹಲೋ.
ಹಲೋ ರೀ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ರೀ, ಲೋನ್ ಕ್ಲಿಯರ್ ಆಗೈತಿ.
ಲೋನ್ ಆಗಿಲ್ಲ.
ಹಾಂ ರೀ.
ಎಷ್ಟು ಕೊಡ್ತಿದ್ದು ಮೈಲೇಜು?
ಮೈಲೇಜ್ 20 ಮಾಡಕ್ಕೆ ಬರ್ತದೆ ಸರ್.
20 ಕೊಡುತ್ತಾ?
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಐತ್ರಿ. ಇದು ಮ್ಯಾಗ ಸೌಂಡು ಸಿಸ್ಟಮ್ ಮಾಡ್ಸೀವಿ ರೀ.
ಹ್ಞೂ.
ಉಪ್ಪರ್ ಅತ್ ಏನಿಲ್ಲ ರೀ.
ಹ್ಞೂ ಹ್ಞೂ
1,25,000 ಚಿಲ್ಲರೆ ಆಗೈತೆ ನೋಡಿರಿ.
ಯಾವುದು ಇದು ಸುಪ್ರೋದಲ್ಲಿ 4 ಗೇರ 5 ಗೇರ ಇದು?
ನಾಲ್ಕು ಗೇರಿಂದ ರೀ ಸರ್.
4 ಗೇರ್ ಗಾಡಿ.
ಹಾಂ, ನಾಲ್ಕು ಗೇರಿಂದ ರೀ.
ಮೈಲೇಜ್ ಎಷ್ಟು ಕೊಡ್ತಿದ್ದು?
ಮೈಲೇಜ್ 20 ಮಟ ಕೊಡುತ್ತೆ ರೀ ಸರ್.
20 ಕೊಡುತ್ತಾ?
ಹಾಂ ರೀ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ರೀ.
ಬೆಳಗಾಂ ಜಿಲ್ಲಾ?
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ರೀ, ಕೊಳಚಿ.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಗಾಡಿಗೆ 3.20 ಹೇಳತ್ತೀವಿ ಸರ್.
3.20 ಹೇಳ್ತಾ ಇದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗುತ್ತಣ್ಣ?
ಫೈನಲ್ ನೋಡಿರಿ, ನಿಮ್ಗೆ ಗೊತ್ತಿದ್ದೇ ಇರ್ತೈತೆ ರೀ, ನಾವು ಹಾಕಿ ಹೇಳ್ತೀವಿ ರೀ ಅಷ್ಟೇ.
ಮಾಡಲ್ ಎಷ್ಟು ಗಾಡಿ?
19 ರೀ, 19 ಏನು ರೀ.
19 ಎಂಡಿಂಗು.
ಹಾಂ ರೀ.
BS4 ಇದು?
ಹಾಂ ರೀ.
BS4 ಗಾಡಿ.
ಹಾಂ ರೀ ಸರ್.
ಲೊಕೇಶನ್ ಇಲ್ಲ ಅಂದರೆ ಗಾಡಿ ಇರೋದು?
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ರೀ, ಕೊಳಚಿ. ರಾಮದುರ್ಗದಿಂದ ಒಂದು 5 ಕಿಲೋಮೀಟ್ರ್.
3.20. ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಹೆಚ್ಚು ಕಮ್ಮಿ ಆಗತ್ತೆ ರೀ ಸರ್.
ಫೈನಲ್ ಎಷ್ಟಕ್ಕೆ ಆಗುತ್ತೆ?
ಫೈನಲ್ ಒಂದು 3 2.90ರ ಮಟ್ಟ ಆಗತ್ತೆ ನೋಡಿರಿ ಸರ್.
ಒಂದು 2.90 ಗಂಟೆ ಆಗುತ್ತಾ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay.